Hi friends, ಎಲ್ರಿಗೂ ಬೆಳಗಿನ ಶುಭೋದಯ. ನಾನು Pavimahi. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ನಮ್ಮ ಟ್ರಿಪ್ನ ಮೂರನೇ ದಿನದ vlog ಇದು. ಇವತ್ತು ತುಂಬಾ ಅದ್ಭುತವಾಗಿ ದಿನ ಸ್ಟಾರ್ಟ್ ಆಯಿತು. ಯಾಕೆ ಅಂತ ಈ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಕೇಳಿಸ್ಕೊಂಡ್ರಲ್ವಾ ಯಾಕೆ ದಿನ ತುಂಬ ಸುಂದರವಾಗಿ ಸ್ಟಾರ್ಟ್ ಆಯಿತು ಅಂತ ಹೇಳಿದೆ ಅಂತ. ರಾತ್ರಿನೇ ಹೇಳಿದರು ಮಾರ್ನಿಂಗ್ ಬೇಗನೆ ಎದ್ದು ರೆಡಿ ಆಗಬೇಕು ಅಂತ ಹೇಳಿ. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಎದ್ದೆ. ಹಾಗೆ ಹೊರಗಡೆ ನೋಡೋಣ ಅಂತ ಹೇಳಿ ಬಂದೆ. ಬಂದ ಕೂಡಲೇ ಕೋಳಿ ಕೂಗು, ಹಕ್ಕಿಗಳ ಚಿಲಿಪಿಲಿ, ಬೀಚಲ್ಲಿ ಅಲೆಗಳ ಸೌಂಡು, ಹಬ್ಬ ಇದನ್ನೆಲ್ಲ ಕೇಳೋಕೆ ಒಂದು ಚಂದ. ನಮಗೆ ಬೆಂಗಳೂರಲ್ಲಿ ಹಕ್ಕಿಗಳ ಸೌಂಡ್ ಕೇಳೋದಿರಲಿ, ನೋಡ್ತೀನಿ ಅಂತಂದ್ರೂ ಕೂಡ ಸಿಗೋದಿಲ್ಲ, ಬರೀ ಟ್ರಾಫಿಕ್ ಸೌಂಡ್ ಅಷ್ಟೇ. ಬಟ್ ಇದನ್ನೆಲ್ಲ ಕೇಳ್ತಿದ್ರೆ ಕಿವಿಗೆ ಒಂಥರ ತಂಪಂತ ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಬೆಳಿಗ್ಗೆ ಬೆಳಿಗ್ಗೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಮಳೆ ಬಂದರೆ ಒಳ್ಳೇದೇ, ಬಟ್ ಈ ರೀತಿ ಟ್ರಿಪ್ಗೆಲ್ಲ ಬಂದಾಗ ಬಂದರೆ ಕಷ್ಟ. ಇದೇನು ಮಾಡೋದಪ್ಪ ಅಂತ ಅನಿಸ್ಬಿಡ್ತು ಒಂದು ಕ್ಷಣ. ಬಟ್ ನಾವಿನ್ನೂ ರೆಡಿಯಾಗಿರಲಿಲ್ಲ. ನಾವು ಸ್ನಾನ ಮಾಡ್ಕೊಂಡು ರೆಡಿ ಆಗೋ ಅಷ್ಟರಲ್ಲಿ ಕಡಿಮೆ ಆಗುತ್ತಾ ಅಂತ ಹೇಳಿ ಸುಮ್ಮನೆ ಆದ್ವಿ. ಸೊ ಫೈನಲಿ ರೆಡಿಯಾಗಿದ್ದಾಯ್ತು. ಮಕ್ಕಳು ಕೂಡ ಎಲ್ಲ ರೆಡಿಯಾಗಿ ಕೂತಿದ್ದಾರೆ. ಫುಲ್ ಮಳೆ ಬರ್ತಿದೆ. 1 ಅವರ್ ಆಯ್ತು ಮಳೆ ಸ್ಟಾರ್ಟ್ ಆಗಿ, ಬಟ್ ಆದ್ರೂ ಕೂಡ ಫುಲ್ ಸ್ವೆಟ್ ಆಗ್ತಿದೆ. ಬೀಚ್ ನಿಯರ್ ಇರೋದ್ರಿಂದ, ಅದು ಈ ಮಂಗಳೂರು ಸೈಡ್ ಸ್ವಲ್ಪ ಸೆಕೆ ಜಾಸ್ತಿ ಇರೋದ್ರಿಂದ ಮಳೆ ಬಂದರೂ ಕೂಡ ಫುಲ್ ಸ್ವೆಟ್ ಆಗ್ತಾ ಇದೀವಿ. ಅಷ್ಟು ಸೆಕೆ ಅಂತ ಅನಿಸ್ತಾ ಇದೆ. ಇವಾಗ 7 o'clock ಆಗಿದೆ. ಫುಲ್ ರೆಡಿ ಆಗಿದ್ದೀವಿ ಲೇಡೀಸ್ ಎಲ್ಲರೂ. ಜೆಂಟ್ಸ್ ಇನ್ನೂ ರೆಡಿ ಆಗಿಲ್ಲ. ಸೊ ಅವ್ರು ರೆಡಿ ಆದ ಕೂಡಲೇ ನಾವು ಇವಾಗ ಟೆಂಪಲಿಗೆ ಹೋಗ್ಬೇಕು. ರಾತ್ರಿ ಸ್ವಲ್ಪ ಬೀಚಲ್ಲೇ ಜಾಸ್ತಿ ಹೊತ್ತು ಆಟ ಆಡಿರೋದ್ರಿಂದ ಆ ಟೆಂಪಲಿಗೆ ಹೋಗಿಲ್ಲ, ದರ್ಶನ ಏನು ಮಾಡಿಲ್ಲ. ಇವಾಗ ಟೆಂಪಲಲ್ಲಿ ದರ್ಶನ ಮಾಡಬೇಕು. ಮೊದಲು ಸ್ವಲ್ಪ ಬೇಗ ಹೋದ್ರೆ ಕ್ರೌಡು ಕಡಿಮೆ ಇರುತ್ತೆ ಅಂತ ಹೇಳಿ ಇವಾಗ ಹೋಗ್ಬೇಕು ಬೇಗ ಅನ್ಕೊಂಡಿದ್ವಿ. ಜೋರು ಮಳೆ ಬರ್ತಾ ಇದೆ. ಮಳೆ ನಿಂತ ಕೂಡಲೇ ಹೋಗ್ಬೇಕು. ಸೊ ಮೊದಲು ದೇವ್ರ ದರ್ಶನ ಮಾಡಿ ಆಮೇಲೆ ಟಿಫನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಯಾವ ರೀತಿ ಇರುತ್ತೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ತುಂಬ ಗುಡುಗು ಕೂಡ ಇದೆ, ತುಂಬ ಮಳೆ ಇದೆ. ವೆದರ್ ಅಂತೂ ತುಂಬ ಚೆನ್ನಾಗಿದೆ. ಚಳಿ ಚಳಿನೂ ಅಂತ ಅನ್ನಿಸ್ತಾ ಇದೆ, ಹಾಗೂ ಸ್ವೆಟ್ ಕೂಡ ಆಗ್ತಾ ಇದೆ. ಇಲ್ಲೇ ಇರಬೇಕು ಅಂತ ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಿದೆ ವೆದರ್ ಅಂತೂ. ನೋಡ್ತಿರ್ಬೋದು ನೀವು. ನೋಡೋಣ, ಇವತ್ತು ಇಲ್ಲಿ ಗೋಕರ್ಣ ದೇವ್ರ ದರ್ಶನ ಎಲ್ಲ ಆದಮೇಲೆ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಇದೇ ಥರ ಮಳೆ ಆದರೆ ಕಷ್ಟ ಆಗುತ್ತೆ. ನೆಕ್ಸ್ಟು ಇನ್ಯಾವ ಪ್ಲೇಸ್ಗೆ ಹೋಗ್ತೀವೋ ನೋಡಬೇಕು. ಸಿಗ್ತೀನಿ ಮತ್ತೆ ನಿಮಗೆ. ಏನು ಬೇಕು ಪಾಪು, ಏನು ಬೇಕು ನಿಮಗೆ? ರೆಡಿಯಾಗಿ ಕೂತಿದ್ದಾರೆ ಮಕ್ಕಳು. ಅವ್ರಿಗೆ ಇವನ್ ಮೊಬೈಲ್ ಕೇಳ್ತಾ ಇದ್ದಾನೆ ನನ್ನ ಮಗ. ಅವನಿಗೆ ಗೇಮ್ ಆಡ್ಬೇಕಂತೆ ಅವನು. ಇವಾಗ ಟೈಮು 7:15 ಆಗಿದೆ. ಎಲ್ಲರೂ ರೆಡಿಯಾಗಿದ್ದಾಯಿತು. ಮಳೆ ಕೂಡ ಸ್ವಲ್ಪ ಕಡಿಮೆ ಆಗಿದೆ. ಹೊರಡೋಣ ಅಂತ ಹೇಳಿ ಲಗೇಜ್ ಎಲ್ಲ ಎತ್ತಿಡ್ತಾ ಇದ್ದೀವಿ. ನಾನು ಲಾಸ್ಟ್ ವ್ಲಾಗಲ್ಲಿ ಕಾಟೇಜ್ ಒಳಗಡೆ ತೋರಿಸಿದ್ದೆ, ಹೊರಗಡೆ ತೋರಿಸಿರ್ಲಿಲ್ಲ, ಯಾಕಂದರೆ ನೈಟ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಹೊರಗಡೆ ನೋಡಿ ಈ ಥರ ಇದೆ. ಪಕ್ಕ ಪಕ್ಕನೆ ಪುಟ್ ಪುಟ್ಟ ಮನೆಗಳು ಬರುತ್ತಲ್ಲ ಆ ಥರ, ಸುತ್ತ ಗಿಡ ಮರಗಳು, ತುಂಬಾ ಚೆನ್ನಾಗಿದೆ. ಈ ರೀತಿ ಪರಿಸರದ ಮಧ್ಯೆ ಇರೋದಕ್ಕೆ ಪುಣ್ಯ ಮಾಡಿರಬೇಕು. ಇಲ್ಲೇ ಇದ್ದು ಬಿಡೋಣ ಅನ್ನೋ ಅಷ್ಟು ಸುಂದರವಾಗಿದೆ ಇಲ್ಲಿ ವೆದರ್ ಅಂತೂ. ತುಂಬಾ ಇಷ್ಟ ಆಯಿತು. ಮಳೆ ಬರೋದಕ್ಕೂ ಅದಕ್ಕೂ ಪಕ್ಕದಲ್ಲಿ ಬೀಚ್ ಸೌಂಡು ನನಗಂತೂ ತುಂಬಾ ಇಷ್ಟ ಆಯಿತು ಈ ಥರದ್ದು. ನೆಕ್ಸ್ಟ್ ನಾವು ಬಂದಂಥದ್ದು ಗಣಪತಿ ಟೆಂಪಲ್ಗೆ. ನಾನು ಇದೇ ಫಸ್ಟ್ ಟೈಮ್ ಬರ್ತಿರೋದು ಗೋಕರ್ಣಕ್ಕೆ. ಸೊ ಹಸ್ಬೆಂಡ್ ಫ್ರೆಂಡು ತುಂಬ ಸಲ ಬರ್ತಾರೆ. ಸೊ ಅವರು ಕರ್ಕೊಂಡು ಬಂದಿದ್ದು ಇಲ್ಲಿ ಗಣಪತಿ ಟೆಂಪಲ್ ಇದೆ ಅಂತ ಹೇಳಿ. ತುಂಬಾ ಫೇಮಸ್ ಅಂತೆ, ನಾವೇನೇ ಕೇಳ್ಕೊಂಡ್ರು ಈಡೇರುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಯಾವ ಥರ ಅಂತಂದರೆ ದೇವ್ರ ದರ್ಶನ ಮಾಡುವಂಥದ್ದು. ನಾವು ಹೋಗಿ ದೇವರಿಗೆ ಅರ್ಚನೆಗೆ ನಾವು ಟಿಕೆಟ್ ತಗೊಂಡ್ರೆ ದೇವರಿಗೆ ನಾವೇ ಅರ್ಚನೆಯನ್ನು ಮಾಡ್ಬೋದು. ಆ ಥರ ಒಂದು ಸಿಸ್ಟಮ್ ಕೂಡ ಇದೆ ಇಲ್ಲಿ. ಇಷ್ಟ ಇದ್ದರೆ ಮಾಡ್ಬೋದು. ನಾವು ಕೂಡ ಅರ್ಚನೆ ಎಲ್ಲ ಮಾಡಿದ್ವಿ ನಾವೇನೇ ಟಿಕೆಟ್ ತಗೊಂಡು. ಒಂಥರ ಖುಷಿ ಆಯಿತು. ನೀರು, ಹಾಲು, ಹೂವು ಎಲ್ಲವನ್ನು ಅವರೇ ಕೊಡ್ತಾರೆ. ಅದನ್ನು ನಾವು ಹಾಕಿ ಒಂದು ನಾವು ಅರ್ಪಣೆಯನ್ನು ಮಾಡುವಂಥದ್ದು ಚೆನ್ನಾಗಿತ್ತು ಅದೆಲ್ಲ ಒಂಥರ. ಅದನ್ನು ನೋಡಿಕೊಂಡು ದರ್ಶನ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ನಾವು ಮೇಯ್ನು ಗೋಕರ್ಣದಲ್ಲಿ ಮೇಯ್ನು ಮಹಾಬಲೇಶ್ವರ ಟೆಂಪಲ್ಗೆ ಬಂದ್ವಿ. ಇಲ್ಲಿ ಸ್ವಲ್ಪ ಕ್ರೌಡ್ ಇತ್ತು. ನಾವು ಬೇಗನೆ ಬಂದಿದ್ದೀವಿ, ಒಂದು 8 ಓ ಕ್ಲಾಕೇನೆ ಬಂದಿದ್ದೀವಿ. ಬಟ್ ಆದ್ರೂ ಕೂಡ ಹಾಲಿಡೇ ಇರೋದ್ರಿಂದನೋ ಅಥವಾ ಯಾವಾಗಲೂ ಇದೇ ಥರ ಇರುತ್ತೋ ಗೊತ್ತಿಲ್ಲ, ತುಂಬಾ ಕ್ರೌಡ್ ಇತ್ತು. ಎಷ್ಟೊತ್ತಾಗುತ್ತೋ ಏನೋ ಅಂತ ಭಯ ಆಗ್ತಿತ್ತು. ಯಾಕಂದರೆ ನಾವು ಟಿಫನ್ ಮಾಡಿರಲಿಲ್ಲ. ದರ್ಶನ ಮಾಡಿಕೊಂಡು ಮೊದಲು ಆಮೇಲೆ ತಿಂಡಿ ತಿಂದ್ರಾಯಿತು ಅಂತ ಹೇಳಿ ನಾವು ದರ್ಶನಕ್ಕೆ ಬಂದುಬಿಟ್ವಿ. ಮಕ್ಕಳಿರೋದ್ರಿಂದ ಹಸುವು ಹಸುವು ಅಂತ ಹೇಳ್ತಾ ಇದ್ರು. ಹಾಗೋ ಹೀಗೋ ಮಾಡಿ 1 ಅವರ್ ಆಯಿತು ದರ್ಶನ ಮಾಡುವಂಥದ್ದು. ಬಿಸ್ಕೆಟು ಅದು ಇದು ತಿನ್ಕೊಂಡು ಹೇಗೋ ಬಂದರು ಮಕ್ಕಳು. ಒಂದು ಅರ್ಧ ಕಿಲೋಮೀಟರ್ ಇತ್ತು ಅಂತಲೇ ಹೇಳ್ಬೋದು. ಒಳಗಡೆಯಿಂದನೇ ಲೈನ್, ತುಂಬಾ ಲೈನ್ಸ್ಗಳಿತ್ತು, ತುಂಬಾ ಲೇಟ್ ಆಗ್ತಾ ಇತ್ತು. ಯಾಕಂತಂದರೆ ಗರ್ಭಗುಡಿ ಒಳಗಡೆನೇ ನಾವು ಹೋಗಿ ದೇವ್ರನ್ನ ಮುಟ್ಟಿ ನಮಸ್ಕಾರ ಮಾಡುವಂಥ ಒಂದು ಪದ್ಧತಿ ಈ ಟೆಂಪಲಲ್ಲಿದೆ. ಬೇರೆ ಯಾವ ಟೆಂಪಲಲ್ಲೂ ಆ ರೀತಿ ಇರೋದಿಲ್ಲ, ಗರ್ಭಗುಡಿ ಒಳಗಡೆ ಪ್ರವೇಶ ಇರೋದಿಲ್ಲ. ಸೊ ಹಾಗಾಗಿ ಎಲ್ಲರೂ ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡಿ ನಮ್ಮ ಮನಸ್ಸಿನ ಇಚ್ಛೆಗಳನ್ನು ಹೇಳ್ಕೊಂಡು ದೇವ್ರಿಗೆ ಬರೋದು ಲೇಟ್ ಆಗೇ ಆಗುತ್ತೆ. ಸೊ ಆ ಒಂದು ರೀಸನ್ಗೆ ಈ ಟೆಂಪಲಲ್ಲಿ ಇಷ್ಟೊಂದು ಕ್ರೌಡು. ನಾವು ಇಷ್ಟೊಂದು ಟೆಂಪಲ್ಗೆ ಹೋಗಿದ್ವಿ, ಸುಮಾರು ಟೆಂಪಲ್ಗಳಿಗೆ, ಯಾವ ಟೆಂಪಲಲ್ಲೂ ಕೂಡ ಇಷ್ಟೊಂದು ರಶ್ ಆಗಲಿಲ್ಲ. ಬೇಗನೆ ದರ್ಶನ ಆಯಿತು. ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ಹಾಗೆಯೇ ಟೆಂಪಲ್ ಪಕ್ಕನೇ ಇಲ್ಲಿ ಮಸಾಲೆ ಐಟಮ್ಸ್ಗಳೆಲ್ಲ ಇತ್ತು. ಏನು ಬೇಕು ಹಸ್ಬೆಂಡ್ ಹೋದ್ಸಲ ಹೋದಾಗ ಎಲ್ಲ ತಂದಿದ್ರು ಪಾಪಗೆ ಡ್ರೈ ಫ್ರೂಟ್ಸ್ ಎಲ್ಲ, ಎಲ್ಲ ಫ್ರೆಶ್ಶು ದುಬೈಯಿಂದ ಡೈರೆಕ್ಟ್ ಇಲ್ಲಿಗೆ ಬರೋದಂತೆ, ತುಂಬಾ ಚೆನ್ನಾಗಿದ್ದಾವೆ. ಅದನ್ನು ಕೂಡ ತಗೊಳ್ಳೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ನೋಡಿ, ನೀವು ನೋಡ್ತಿರ್ಬೋದು ಎಷ್ಟೊಂದು ವೆರೈಟಿ ಇದಾವೆ ಅಂತಂದ್ರೆ ತುಂಬಾನೇ ಚೆನ್ನಾಗಿದೆ ಎಲ್ಲ ಕ್ವಾಲಿಟಿ ವೈಸ್ ಅಂತೂ. ಇವಾಗಲೂ ಡ್ರೈ ಫ್ರೂಟ್ಸ್ ಮತ್ತೆ ಒಂದಷ್ಟು ಮಸಾಲ ಪದಾರ್ಥಗಳನ್ನ ಕೂಡ ತಗೊಂಡ್ವಿ. ಮತ್ತೆ
పావు కిలో 150, 150, 250. సరే, 150, 150, 250. ఓకే.
ಇಲ್ಲೂ ಕೂಡ ಟೆಂಪಲ್ ಪಕ್ಕನೇ ಬೀಚ್ ಇತ್ತು. ಬಟ್ ನಾವು ಜಸ್ಟ್ ಹಂಗೆ ನೋಡಿದ್ವಿ ಅಷ್ಟೇನೆ, ಹಾಡೋದೇನು ಬೇಡ ಅಂತ ಹೇಳಿ ಜಸ್ಟ್ ನೋಡಿಕೊಂಡು ಬಂದ್ವಿ. ಇವಾಗ ನೆಕ್ಸ್ಟ್ ಪ್ಲೇಸ್ಗೆ ಹೋಗಬೇಕು. ನಾವು ಯಾವ ಪ್ಲೇಸ್ಗೆ ಹೋಗ್ತೀವಿ ಏನು ಎತ್ತ ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಯಾರು ಮಿಸ್ ಮಾಡ್ದೇ ನೋಡಿ. ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ. Thank you all.